ಬಿಜೆಪಿ ಪಕ್ಷದವರಿಗೆ ನ್ಯಾಯದಲ್ಲಿ ಯಾವುದೇ ರೀತಿ ನಂಬಿಕೆ ಇಲ್ಲ, ಸಂವಿಧಾನದಲ್ಲೂ ಕೂಡ ನಂಬಿಕೆ ಇಲ್ಲ ಎಂದು ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ ಟಾಂಗ್ ನೀಡಿದ್ದಾರೆ. ಅವರು ಬಾಗಲಕೋಟೆ ನಗರದ ಹೊಸ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಧರ್ಮದ ವಿಚಾರದಲ್ಲೂ ಕೂಡ ಬಿಜೆಪಿಗರಿಗೆ ನಂಬಿಕೆ ಇಲ್ಲ. ಬಿಜೆಪಿಯವರು ಸುಳ್ಳುಗಳನ್ನೇ ಹಬ್ಬಿಸುತ್ತಾ ಹೋಗುತ್ತಾರೆ. ಇಡೀ ಮಂಗಳೂರೇ ಹೊತ್ತಿ ಉರಿತಾ ಇದೆ. ಇದನ್ನ ಶಮನ ಮಾಡುವುದನ್ನ ಬಿಟ್ಟು ಅದಕ್ಕೆ ತುಪ್ಪವನ್ನ ಸುರಿಯುವಂತಹ ಕೆಲಸ ಬಿಜೆಪಿಗರು ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಅವ್ರು ಯಾವಾಗಲೂ ಇದನ್ನೇ ಮಾಡೋದು.
ಗಡಿಪಾರು ವಿಚಾರ.
ಅವರಿಗೆ ನ್ಯಾಯಯುತವಾದಂಥ ನ್ಯಾಯದಲ್ಲಿ ಅವ್ರಿಗೆ ನಂಬಿಕೆ ಇಲ್ಲ, ಸಂವಿಧಾನದಲ್ಲಿ ನಂಬಿಕೆ ಇಲ್ಲ, ಧರ್ಮದ ವಿಚಾರದಲ್ಲಿ ಅವ್ರಿಗೆ ನಂಬಿಕೆ ಇಲ್ಲ. ಅವರು ಸುಳ್ಳನ್ನೇ ಹಬ್ಬಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತಾರೆ. ಇಡೀ ಮಂಗಳೂರೇ ಒಂದು ದ್ವೇಷ ಹುರಿ ಹೊತ್ತಿ ಉರಿತಾ ಇದೆ. ಆ ಶಮನದ ಬಗ್ಗೆ ಮಾತಾಡೋದು ಬಿಟ್ಟು ಮತ್ತೆ ಬೆಂಕಿ ಹಾಕ್ತಕ್ಕಂಥದ್ದು, ತುಪ್ಪ ಹಾಕ್ತಕ್ಕಂಥದ್ದು, ಉಗ್ನಿತತೆಯನ್ನ ಎತ್ತಿ ಹಿಡಿತಕ್ಕಂಥ ಕೆಲಸ ಮಾಡ್ತಾರಲ್ಲ, ಅವರು ಎಷ್ಟು ದುರ್ಬಲರಿದ್ದಾರೆ ಅಂತಕ್ಕಂಥದ್ದು ಇದು ತೋರಿಸ್ತದೆ. ಇದು ವೆರಿ ಬ್ಯಾಡ್ ಕ್ಲೈಮೇಟ್ ಕ್ರಿಯೇಟ್ ಮಾಡ್ತಕ್ಕಂಥ ಕೆಲಸದಲ್ಲಿ ಭಾಜಪದವ್ರು ಹೋಗ್ತಾ ಇದ್ದಾರೆ.
ನಮ್ಮ ಸರ್ಕಾರ.
ಅಲ್ಲೇ ಬರುದವ್ರು ಹಿಂದೂ ಮುಸ್ಲಿಂ ಎರಡರ ಮೇಲೆ ಚುನಾವಣೆ ಗೆಲ್ಲಿಸಿಕೊಂಡು ಯುವಕರನ್ನ ತಪ್ಪು ದಾರಿಗೆಳೆದು ಮುಂಜಾನೆ ಆದ ಕೂಡಲೇ ಮುಸ್ಲಿಂ ಮುಸ್ಲಿಂ ಧ್ಯಾನ ಮಾಡಿಕೊಂಡು ಮುಸ್ಲಿಮರ ಧ್ಯಾನದಲ್ಲೇ ಇವರು ಲಾಭ ಪಡ್ಕೊಂಡು ರಾಜಕಾರಣ ಮಾಡ್ತಕ್ಕಂಥ ಕುತಂತ್ರವಾದಿಗಳು ರಾಜಕೀಯ ಲಾಭಕ್ಕಾಗಿ ದೇಶದಲ್ಲಿ ದ್ವೇಷ ಹುಟ್ಟಿಸ್ತಕ್ಕಂಥದ್ದು, ರಾಜ್ಯದಲ್ಲಿ ದ್ವೇಷ ಹುಟ್ಟಿಸ್ತಕ್ಕಂಥದ್ದು, ಓಣಿಯಲ್ಲಿ ದ್ವೇಷ ಹುಟ್ಟಿಸ್ತಕ್ಕಂಥ ಕುಟಿಲ ಕುತಂತ್ರವಾದಿಗಳಿವರು. ಇವರಿಗೆ ಯಾವುದು ಶಾಂತಿ ಬೇಡ, ಇವ್ರು ಧರ್ಮನೂ ಬೇಡ. ಧರ್ಮದಲ್ಲಿ ಜಗಳ ಹಚ್ಚಿ ಅದರ ಲಾಭ ಪಡ್ಕೊಳ್ಳೋದು ಹೆಂಗೆ ಅಂತಕ್ಕಂಥದ್ದು. ಹಿಂದೂ ಧರ್ಮದಲ್ಲೇ ಇರ್ತಕ್ಕಂಥ ಹಲವಾರು ವಿಚಾರಗಳು ಅವ್ರಿಗೆ ಗೊತ್ತಿಲ್ಲ. ಅಂಬೇಡ್ಕರ್ ಅವರು ಈ ಧರ್ಮದಲ್ಲಿ ಹುಟ್ಟಿದ್ದೀನಿ, ಈ ಧರ್ಮದಲ್ಲಿ ಸಾಯೋದಿಲ್ಲ ಅಂತಕ್ಕಂಥ ಮಾತು ಹೇಳಿದ್ರು. ಹಿಂದೂ ರಾಷ್ಟ್ರ ಕಟ್ತೀವಿ ಅಂತಕ್ಕಂಥವ್ರಿಗೆ ಆ ಅಂಬೇಡ್ಕರ್ ಅವ್ರ ಮಾತು ಹಿಡಿಸ್ಲಿಲ್ಲೇನು? ಹಿಂದೂ ರಾಷ್ಟ್ರ ಕಟ್ಟಕ್ಕೆ ಇವ್ರಿಗೆ ಇಂತಹ ಏನು ವಿಚಾರಗಳ ಬಗ್ಗೆ ಇವ್ರಿಗೆ ಯಾಕೆ ತಲೆಯಲ್ಲಿ ಬರೋದಿಲ್ಲ? ಇವ್ರಿಗೆ ಇರೋದು ಒಂದೇ, ಮುಸ್ಲಿಮ್ಸ್ ಹಿಂದೂ ಗಲಾಟೆ ಮಾಡಬೇಕು, ಅದು ರಾಜಕೀಯ ಲಾಭ ಪಡ್ಕೊಳ್ಬೇಕು, ಇಂಥ ಕುತಂತ್ರ ಬಿಟ್ರೆ ಮತ್ತೊಂದಿಲ್ಲ.
ಬಾಗಲಕೋಟೆಯ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರ ಕಚೇರಿಯಲ್ಲಿ ಆಡಳಿತ ಮಂಡಳಿ ಸಭೆ ಜರುಗಿತು. ಶಾಸಕರು ಹಾಗೂ ಪ್ರಾಧಿಕಾರದ ಅಧ್ಯಕ್ಷರಾದ ಎಚ್ ವೈ ಮೇಟಿಯವರ ಅಧ್ಯಕ್ಷತೆಯಲ್ಲಿ ಸಭೆ ಜರುಗಿತು. ಸಭೆಯಲ್ಲಿ ಸೆಕ್ಟರ್ ನಂಬರ್ ಒಂದು ಹಾಗೂ ಹದಿಮೂರರಲ್ಲಿ ತೋಟಗಾರಿಕೆ ವಿಶ್ವವಿದ್ಯಾಲಯಕ್ಕೆ ನೀಡಿರುವ ನಿವೇಶನ ವಾಪಸ್ಸು ಪಡೆದು ಮೆಡಿಕಲ್ ಕಾಲೇಜಿಗೆ ಉಪಯೋಗ ಮಾಡಿಕೊಳ್ಳುವುದು, ನವನಗರದಲ್ಲಿ ವಾಣಿಜ್ಯ ಅಭಿವೃದ್ಧಿಗಾಗಿ ಬೃಹತ್ ಮಾಲ್ ನಿರ್ಮಾಣ ಮಾಡುವುದು ಹಾಗೂ ರಾಷ್ಟ್ರೀಯ ಹೆದ್ದಾರಿಗೆ ಬಾಗಲಕೋಟೆ ನಗರದಲ್ಲಿ ಕೆಲ ಪ್ರದೇಶಗಳಲ್ಲಿ ತೊಂದರೆ ಆಗುವ ನಿವಾಸಿಗಳಿಗೆ ನಿವೇಶನ ನೀಡಬೇಕು ಎಂಬ ವಿಷಯದ ಬಗ್ಗೆ ಚರ್ಚೆ ನಡೆಸಲಾಗಿದೆ ಎಂದು ಶಾಸಕರಾದ ಎಚ್ ವೈ ಮೇಟಿ ತಿಳಿಸಿದರು.
ಈಗ ನಿರ್ಧಾರ ತಗೊಂಡ್ರೆ
ಇವತ್ತು ತೊಗೊಂಡಿವಿ ವಾಪಸ್.
ಅದು ಆ, ಹಿಂದಿನ ಬೋರ್ಡ್ ಸಭೆಯಲ್ಲಿ ನಿರ್ಧಾರ ತಗೊಂಡು
ಹಿಂದೆ ನಾನು ನಾನಿದ್ದಾಗ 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 ಹಿಂದಿನ ಬೋರ್ಡ್ನಾಗ ಒಂದು ಹದಿಮೂರು ಒಂದು ಹದಿಮೂರು ಎರಡು ಮೆಡಿಕಲ್ ಕಾಲೇಜ್ ಅಂತ ಪ್ರಾವಿಷನ್ ಮಾಡಿ ಇಟ್ಟಿದ್ದೆ. ಅದನ್ನು ಹಾರ್ಟಿಕಲ್ಚರ್ ಯೂನಿವರ್ಸಿಟಿಗೆ ಇದಕ್ಕೆ ಹಾರ್ಟಿಕಲ್ಚರ್ ಯೂನಿವರ್ಸಿಟಿಗೆ ಸಂಶೋಧನೆ ಇದಕ್ಕೆ ಕೊಟ್ಟಾರ.
ಯೂನಿವರ್ಸಿಟಿ ಕೊಟ್ಟು ಸಂಶೋಧನೆ ಕೊಟ್ಟು
ಅದಕ್ಕೆ ಅದನ್ನು ವಿಡ್ರಾ ಮಾಡೀವಿ.
ಹ್ಞೂ ಮೆಡಿಕಲ್ ಕಾಲೇಜ್ ನಲ್ವತ್ತು
ವಿಡ್ರಾ ಮಾಡಿ ಅವರು ಬೇಕಾದ್ರೆ ಬೇರೆ ಕೊಡ್ತೀವಿ. ಅವು ಮೊದಲು ಇಟ್ಟು ಅದಾವ, ಅದಕ್ಕೆ ಬೇರೆ ಅವ್ರಿಗೆ ಕೊಡ್ತೀವಿ. ಬೇರೆ ಇವು ಅದಾವೆ, ಏನು ಸೆಕ್ಟ್ರ್, ಬೇರೆ ಸೆಕ್ಟ್ರ್ ಬೇಕಾದ್ರೆ ಅವ್ರಿಗೆ ಕೊಡ್ತೀವಿ.
ಬೇರೆ ಸೆಕ್ಟರ್ಸಲ್ಲಿ ಕೊಡ್ತೀವಿ. ಹಾಂ,
ಅದನ್ನು ಮೆಡಿಕಲ್ ಕಾಲೇಜ್ ಅಂತ ಇಟ್ಟಿದ್ದೈತಿ.
ರಿಸರ್ವ್ ಮಾಡಿ ಇಟ್ಟಿವಿ ಸರ್. ಈ ಸರ್ತಿ ಬೋರ್ಡಲ್ಲೇ ತೆರವು.
ಅದನ್ನು ವಿಡ್ರಾ ಮಾಡಿ ರಿಸರ್ವ್ ಮಾಡಿ
ಈಗ
ದೊಡ್ಡ ಪ್ರಾವಿಷನ್ ಬಿ ಟಿ ಡಿ ಆಗಿಲ್ಲ. ಬಿ ಟಿ ಡಿಗೆ ಜಾಗ ಕೊಡ್ಬೇಕು ಅನ್ನೋದು ಪ್ರಾವಿಷನ್ ಮಾಡ್ಕೊತೀವಿ. ಅದಾದ ಮುಂದೆ ಅದು ಬೇರೆ ದೃಷ್ಟಿ ಆಶ್ರಯ ಗೀಶ್ರಯ ಅದು ಮತ್ತು ನಮ್ಮ ಇದ್ರಾಗ ಬರ್ತೈತಿ.
ಒಂದು
ಅವಾಗ ನೋಡು,
ನಗರಸಭೆ ನಗರಸಭೆ ವ್ಯಾಪ್ತಿಗೆ ಬರುತ್ತೆ.
ನಗರಸಭೆ ವ್ಯಾಪ್ತಿಯಲ್ಲಿ ಬರ್ತೈತಿ ಮತ್ತು ಆಶ್ರಯ ಯೋಜನೆ ಇದ್ರಾಗ ಬರ್ತೈತಿ. ಅದಾವ ನೋಡು.
ಒಂದು ಇದು ಯೂನಿಟ್ ತ್ರೀ ಥರ ಮಾಲ್ ಥರ, ಒಂದೊಳ್ಳೆ ಒಂದು ಇಂಟರ್ನ್ಯಾಷನಲ್ ಮಾಲ್ ಅಥವಾ ಲೂಲು ಮಾಲ್ ಥರ ಒಂದು ದೊಡ್ಡ ದೊಡ್ಡ ಮಾಲ್ ಇದೆಯಲ್ಲ, ಆ ಥರ ಒಂದು ಬಾಗಲಕೋಟೆಗೆ ಒಂದು ಅವಶ್ಯಕತೆ ಇದೆ. ಹಾಗಾಗಿ ಅವ್ರದ್ದು ಫಂಡ್ಸ್ ಇದೆ ಅಂತ ಮುನ್ಸಿಪಾಲ್ಟಿ ಅವ್ರದ್ದು. ಸೊ ಆ ಆ ಏಳು ಎಕರೆ ಕೇಳಿದ್ದಾರೆ.
ಅವ್ರದ್ದು ಮೂವತ್ತೆಂಟು
ಸೊ ಅದ್ರದ್ದು ಕೂಡ ಸ್ಥಳ ಪರಿವೀಕ್ಷಣೆ ಮಾಡಿಕೊಂಡು ಅವ್ರಿಗೂ ಒಂದು ಕೊಡೋಣ ಅಂತೇಳಿ ಒಂದು.
ಬಿಜಾಪುರ ಶಾಸ್ತ್ರಿ ಮಾರ್ಕೆಟ್ ಮಾಡ್ಯಾರಲ್ಲ ಸರ್, ಅದು
ಹಾಂ, ಸೊ ಆ ಥರ ಅದು ಬೇರೆ, ಅದು ಬೇರೆ. ಒಂದು ಜಸ್ಟ್ ಒಂದು ಕಂಪ್ಲೀಟಾಗಿ ಕಂಪ್ಲೀಟ್ ಒಂದು ಮಾಲ್, ಶಾಪಿಂಗ್ ಮಾಲ್ ಅಥವಾ ಸಿನಿಮಾ ಥಿಯೇಟರ್ಸ್ ಮಾಲ್, ಆ ಥರದ್ದು ಪ್ರಾವಿಷನ್ ಮಾಡಲಿಕ್ಕೆ ಮುನ್ಸಿಪಾಲ್ಟಿ ಕಡೆಯಿಂದ ಒಂದು ಅವ್ರು ಬೇಡಿಕೆ ಸಲ್ಲಿಸಿದ್ದಾರೆ ಏಳು ಎಕರೆ.
ಎಲ್ಲ ಅದಾವ ಮಾಲ್. ಬೆಂಗ್
ಅದನ್ನು ಲಭ್ಯತೆ ಬಗ್ಗೆ ನೋಡ್ಕೊಂಡ್ಬಿಟ್ಟು ಕಮಿಟಿಯಲ್ಲಿ ಇವತ್ತು ಡಿಸೈಡ್ ಆಗಿದೆ. ಹಾಗೆ ಅವೈಲಬಲ್ ಅಂತಂದ್ರೆ ಅದು ಅವ್ರಿಗೆ ಹಸ್ತಾಂತರ ಮಾಡೋಣ.
ಈ ಬೆಂಗ್ ಬೆಂಗಳೂರಾಗ ಮಾಲ್ ಅದಲ್ಲ, ಸಿನಿಮಾ ಥಿಯೇಟ್ರು ಎಲ್ಲ ಅಂಗಡಿಗಳು, ಆ ರೀತಿ ಒಂದು ಮಾಡ್ಬೇಕಂತ.
ಹಂಗಾಗಿ
ಎರಡು ಎಕರೆ ಮಾರ್ಕೆಟ್.
ಅದು ಒಂದು ವ್ಯಾಪಾರಸ್ಥರಿಗೆ ಎರಡುನೂರು ಎಕರೆ ಎರಡುನೂರು ಎಕರೆ.
ಎಲ್ಲ ಎಲ್ಲರಿಗೂ ಎಲ್ಲರಿಗೂ ಜಿಲ್ಲೆಗೆಲ್ಲ ಅದು ಎರಡು ಎಕರೆ
ಬೇರೆ ಬೇರೆ.
ಮಾರ್ಕೆಟ್ ಟೈಪ್ ಇದು ಮಾಲ್.
ಅದ ಏಳು ಎಕರೆ ಅದು ಸಪ್ರೇಟ್.
ಅದು ಮಾಲ್ ಬೇರೆ.
ಅವ್ರ ತಮ್ಮ ಅನುದಾನದೊಳಗೆ ಅವ್ರು ಕಟ್ಕೋತಾರೆ.
ಅವರಲ್ಲಿ ಮೂವತ್ತೆಂಟು ಕೋಟಿ ರೂಪಾಯಿ ಐತಿ.
ಅವ್ರ ಹತ್ರ ಗ್ರ್ಯಾಂಟ್ಸ್ ಇದೆ ಅಂತ ಅವ್ರು
ಅವ್ರು ಅದ್ರಾಗ ಅವ್ರು ಕಟ್ಕೋಬೇಕು. ಅದು ಹೆಚ್ಚು ಕಮ್ಮಿ ಮುಂದೆ ನೋಡೋದು. ಈ ಎರಡುನೂರು ಎಕರೆ ವ್ಯಾಪಾರ ಸಲುವಾಗಿ ವಾಣಿಜ್ಯ ಸಲುವಾಗಿ ಅದು ತೆಗೆದಿಟ್ಟು ಅದು ಮಾಡಕತ್ತಾರ ಪ್ಲ್ಯಾನ್.
ಅಷ್ಟೆಲ್ಲ ಇದೆಲ್ಲ.
ಐಪಿಎಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ RCB ತಂಡದ ಗೆಲುವು ಹಿನ್ನೆಲೆ ಬಾಗಲಕೋಟೆ ಜಿಲ್ಲೆಯಾದ್ಯಂತ ವಿಜಯೋತ್ಸವ ಆಚರಣೆ ಮಾಡಿದರು. ಮಧ್ಯರಾತ್ರಿ ಎರಡು ಗಂಟೆಯವರೆಗೆ ಪಟಾಕಿ ಸಿಡಿಸಿ ಪರಸ್ಪರ ಬಣ್ಣ ಎರಚಿ ಸಂಭ್ರಮಿಸಿದರು. ಹದಿನೆಂಟು ವರ್ಷದ ಬಳಿಕ RCB ತಂಡ ಕಪ್ಪು ಗೆದ್ದ ಹಿನ್ನೆಲೆ ವಿವಿಧ ಪ್ರದೇಶದಲ್ಲಿ ಅಭಿಮಾನಿಗಳು ದೇವರಿಗೆ ಪೂಜೆ ಪುರಸ್ಕಾರ ಸಲ್ಲಿಸಿದ್ದು, ಪೂಜೆ ಫಲ ಲಭಿಸಿದೆ.